ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my mini vlog. ಹಳ್ಳಿಗಳಲ್ಲಿ ತುಂಬ ಔಷಧಿ ಗುಣ ಇರುವಂಥ ಗಿಡಮೂಲಿಕೆಗಳು ಸಿಗುತ್ತೆ. ಇವತ್ತು ನಾನು ಒಂದು ಎರಡು ಗಿಡಗಳನ್ನ ನಿಮಗೆ ಪರಿಚಯ ಮಾಡಿ ಕೊಡ್ತೀನಿ. ಇದು ನೋಡಿ, ಇದನ್ನು ರಾಮ ಬದನೆ ಅಥವಾ ಮುಳ್ಳು ಬದನೆ ಅಂತ ಹೇಳಿ ನಾವು ಕರಿತೀವಿ. ಇದ್ರ ಒಳಗಡೆ ಈ ರೀತಿ ಯೆಲ್ಲೋ ಕಲರ್ ಕಾಯಿಗಳು ಸಹ ಬಿಡುತ್ತೆ. ಇದರ ಒಳಗಡೆ ಬೀಜಗಳಿರುತ್ತೆ. ಅದನ್ನು ಬಿಸಿಲಿಗೆ ಒಣಗಿಸ್ಬಿಟ್ಟು ಆ ಬೀಜಗಳಿಂದ ಹಲ್ಲು ನೋವು ಅಥವಾ ಹಲ್ಲು ಹುಳುಕಾಗಿರುತ್ತಲ್ವ, ಸೊ ಅದನ್ನು ಹೋಗಲಾಡಿಸೋದಕ್ಕೆ ಯೂಸ್ ಮಾಡ್ತಾರೆ ನೋಡಿ. ಇದರೆಲ್ಲ ಎಲೆಗಳಲ್ಲೆಲ್ಲ ತುಂಬ ಮುಳ್ಳುಗಳಿದೆ, ಅದಕ್ಕೋಸ್ಕರ ಇದನ್ನು ಮುಳ್ಳು ಬದನೆ ಅಂತ ಹೇಳಿ ಕರೀತಾರೆ. ಒಳ್ಳೆ ಬೆಸ್ಟ್ ರೆಮಿಡಿ ಹಲ್ಲು ಹುಳುಕಿಗಂತೂ. ಅದಾದಮೇಲೆ ಇದು ಒಂದು ಹೊನ್ನರ್ಕೆ ಹೂವು ಅಂತ ಹೇಳಿ ನಾವು ಕರಿತೀವಿ. ಕೆಲವೊಂದು ಕಡೆ ಕೆಲವೊಂದು ರೀತಿ ಕರೀತಾರೆ. ನಾವು ಇದನ್ನು ಹೊನ್ನರ್ಕೆ ಹೂವು ಅಂತ ಕರಿತೀವಿ. ನೀವೇನಂತ ಕರಿತೀರಾ ಕಮೆಂಟ್ ಮಾಡಿ. ಇದಂತೂ ಹೆಲ್ತ್ ಬೆನಿಫಿಟ್ಸಿಗಂತೂ ಸಿಕ್ಕಾಪಟ್ಟೆ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಈ ಹೂಗಳಿಂದ ಕಷಾಯ ಕೂಡ ಮಾಡ್ಕೊಂಡು ಕುಡಿತಾರೆ, ಅದು ಒಂಥರ ಬೆನಿಫಿಟ್ಸ್. ಆದರೆ ಇನ್ನು ಮುಖದಲ್ಲೆಲ್ಲ ಪಿಂಪಲ್ಸ್ ಆಗ್ಬಿಟ್ಟು ನಾವು ಅಲ್ಲಲ್ಲಿ ಪಿಂಪಲ್ಸ್ ಎಲ್ಲ ಒಡ್ಕೊಂಡಿರ್ತೀವಿ, ಅದೆಲ್ಲ ಕಲೆಗಳಾಗಿರುತ್ತೆ ನೋಡಿ. ಆ ಕಲೆಗಳು ಹೋಗ್ಸೋದಕ್ಕಾಗಿರುತ್ತೆ ಅಥವಾ ಪಿಗ್ಮೆಂಟೇಷನ್ ಅಂದರೆ ಬಂಗಿನ ಕಲೆ ಏನಿರುತ್ತೆ, ಸೊ ಆ ಬಂಗೆಲ್ಲ ಹೋಗ್ಸೋದಕ್ಕೆ ಇದು ಒಂಥರ ರಾಮಬಾಣ ಅಂತಲೇ ಹೇಳ್ಬೋದು. ಅಷ್ಟು ಯೂಸ್ಫುಲ್ ಆಗುತ್ತೆ. ಏನಿಲ್ಲ, ಇದ್ರ ಹೂವುಗಳನ್ನು ತೊಗೊಂಡ್ಬಿಟ್ಟು ಚೆನ್ನಾಗಿ ಬಿಸಿಲಿಗೆ ಒಣಗಿಸಿ ಅದನ್ನು ಪೌಡ್ರ್ ಮಾಡಿಕೊಂಡು ಅದನ್ನು ನೀವು ಬೇಕಿದ್ರೆ ಡೈರೆಕ್ಟಾಗೂ ಅಪ್ಲೈ ಮಾಡ್ಬೋದು. ಇಲ್ಲ ಅಂತಂದರೆ ಹಸಿ ಕಡಲೆ ಹಿಟ್ಟು ಜೊತೆ ಸೇರಿಸಿ ಕೂಡ ನೀವು ಇದನ್ನು ಅಪ್ಲೈ ಮಾಡ್ಕೋಬೋದು. ಅಪ್ಲೈ ಮಾಡ್ಕೊಂಡು ಒಂದು 20-25 ನಿಮಿಷ ಬಿಟ್ಕೋಬೇಕು, ಅದು ಫುಲ್ ಡ್ರೈ ಆಗೋ ತನಕ. ಅದಾದಮೇಲೆ ತಣ್ಣೀರಲ್ಲಿ ನೀಟಾಗಿ ವಾಶ್ ಮಾಡ್ಕೋಬೇಕು. ಯಾವುದೇ ಮನೆ ಮದ್ದುಗಳಾಗಿರ್ಬೋದು ಒಂದೇ ದಿನಕ್ಕೆ ರಿಸಲ್ಟ್ ಕೊಡಲ್ಲ. ಸೊ ಯೂಸ್ ಮಾಡ್ತಾ ಮಾಡ್ತಾ ರಿಸಲ್ಟ್ ಕೊಡುತ್ತೆ. ನಾ ಕೊಟ್ಟಿರೋಂಥ ಮಾಹಿತಿ ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ.